ಸಾಮಾಜಿಕ ಜವಾಬ್ದಾರಿ ಹೊಂದಿರುವಂತಹ Malabar Group W H O India ಸಹಯೋಗದೊಂದಿಗೆ ನರ್ಚರಿಂಗ್ ಬಿಗಿನಿಂಗ್ಸ್ ಎಂಬ ಹೊಸ CSR ಉಪಕ್ರಮವನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಮಕ್ಕಳ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಯನ್ನು ಬೆಂಬಲಿಸಲು, ತಾಯಂದಿರು ಮತ್ತು ಮಕ್ಕಳ ಪೋಷಣೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಸುಧಾರಿಸಲು ಈ ಯೋಜನೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಕೇರಳದ ಕೋಝಿಕೋಡ್ನ ಕುಟ್ಟಿಕ್ಕಟ್ಟೂರಿನಲ್ಲಿರುವಂತಹ ಮಲಬಾರ್ ಗ್ರೂಪ್ನ ಪ್ರಧಾನ ಕಚೇರಿಯಲ್ಲಿ ಭಾರತದ ಡಬ್ಲ್ಯೂ ಎಚ್ ಒ ಪ್ರತಿನಿಧಿ ಡಾಕ್ಟರ್ ರೊಡೆರಿಕೋ ಹೆಚ್ ಹಾಗೆ ಆಫ್ರೀನ್, ಡಬ್ಲ್ಯೂ ಎಚ್ ಒನ ರಾಷ್ಟ್ರೀಯ ವೃತ್ತಿಪರ ಅಧಿಕಾರಿ ಡಾಕ್ಟರ್ ಬಿ ಮುಹಮ್ಮದ್ ಆಶಿಲ್ ಹಾಗೆ ಮಲಬಾರ್ ಗ್ರೂಪ್ ಅಧ್ಯಕ್ಷರಾಗಿರುವಂತಹ ಎಂ ಪಿ ಅಹಮದ್, malabar gold ಮತ್ತು ಡೈಮಂಡ್ಸ್ನ ಭಾರತದ ಕಾರ್ಯಾಚರಣೆಗಳ ವ್ಯವಸ್ಥಾಪಕ ನಿರ್ದೇಶಕ ಆಶರ್ ಓ, malabar gold ಮತ್ತು ಡೈಮಂಡ್ಸ್ನ ಗ್ರೂಪ್ ಕಾರ್ಯನಿರ್ವಾಹಕ ನಿರ್ದೇಶಕ ನಿಷಾದ್ ಎ ಕೆ ಥನ್ನಲ್ ಹಾಗೆ ಸರ್ಕಾರೇತರ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ವಿ ಇದ್ರೀಸ್, ಮಲಬಾರ್ ಗ್ರೂಪ್ನ ಹಿರಿಯ ನಿರ್ದೇಶಕರು, ನಿರ್ವಹಣಾ ತಂಡದ ಸದಸ್ಯರು ಮತ್ತು ಇತರ ಗಣ್ಯರ ಸಮ್ಮುಖದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು.
അടുത്തതായി nurturing
ಈ ಉಪಕ್ರಮವನ್ನು ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಕಾರ್ಯಗತಗೊಳಿಸಲಾಗುತ್ತೆ. ನರ್ಚರಿಂಗ್ ಬಿಗಿನಿಂಗ್ಸ್ ಯೋಜನೆಯು ಹಸಿವು ಮುಕ್ತ ಪ್ರಪಂಚ ಘೋಷವಾಕ್ಯದ ಅಡಿಯಲ್ಲಿ ರೂಪುಗೊಳ್ಳಲಿದೆ. ಗರ್ಭಧಾರಣೆಯಿಂದ ಮಗುವಿನ ಆರಂಭಿಕ ಬೆಳವಣಿಗೆಯ ವರ್ಷದವರೆಗಿನ ಮೊದಲ ಸಾವಿರ ದಿನಗಳು ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ನಿರ್ಣಾಯಕವಾಗಿವೆ ಅಂತ ಜಾಗತಿಕ ಅಧ್ಯಯನಗಳು ಎತ್ತಿ ತೋರಿಸುತ್ತೆ. ಇದನ್ನು ಪರಿಹರಿಸಲು ಈ ಯೋಜನೆಯು ತಾಯಂದಿರು ಮತ್ತು ಮಕ್ಕಳಿಗೆ ಉಚಿತ ಪೌಷ್ಟಿಕಾಹಾರವನ್ನು ಒದಗಿಸುತ್ತೆ. ಜೊತೆಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಬೆಂಬಲಿಸುವ ವೈದ್ಯಕೀಯ ಸೇವೆಗಳನ್ನು ಒದಗಿಸುತ್ತೆ. ಆರಂಭದಲ್ಲೇ ಇದನ್ನ ದೆಹಲಿಯ ನಗರ ಸಮುದಾಯಗಳಲ್ಲಿ ಜಾರಿಗೆ ತರಲಾಗುತ್ತೆ. ಇನ್ನು ಇತರ ರಾಜ್ಯಗಳಲ್ಲಿ ವಿಸ್ತರಿಸುವ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ನೋಡಿ, malabar gold ನಿಮಗೆಲ್ಲ ಗೊತ್ತೇ ಇದೆ. ಕೇವಲ ಚಿನ್ನ ಹಾಗೆ ವಜ್ರಗಳನ್ನು ಮಾರಾಟ ಮಾಡುವುದಷ್ಟೇ ಅಲ್ಲ, ಸಾಮಾಜಿಕವಾದಂತಹ ಕಳಕಳಿಯನ್ನು ಹೊಂದಿದೆ. ಸಾಕಷ್ಟು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಇಡೀ ಪ್ರಪಂಚದಾದ್ಯಂತ ಹಮ್ಮಿಕೊಳ್ಳಲಾಗ್ತಾ ಇದೆ. ನೋಡಿ, ಇದು ಮಕ್ಕಳಿಗೆ, ಅಪೌಷ್ಟಿಕತೆಯಿಂದ ಬಳಲುವಂತಹ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ ಮತ್ತು ತಾಯಂದಿರಿಗೆ ಏನಾಗುತ್ತೆ, ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ಉಚಿತವಾಗಿ ಪೌಷ್ಟಿಕ ಆಹಾರವನ್ನು ಕೊಡುವಂತಹ ಒಂದು ಯೋಜನೆಯನ್ನು malabar gold ಆ್ಯಂಡ್ ಡೈಮಂಡ್ಸ್ನವರು ಹಮ್ಮಿಕೊಂಡಿದ್ದಾರೆ. ನರ್ಚರಿಂಗ್ ಬಿಗಿನಿಂಗ್ಸ್ ಎಂಬ ಒಂದು CSR ಉಪಕ್ರಮವನ್ನು ಪ್ರಾರಂಭ ಮಾಡ್ತೀವಿ ಅಂಥೇಳಿ ಘೋಷಣೆಯನ್ನ ಮಾಡಿದ್ದಾರೆ.
വിശദീകരിക്കാനായി ബഹുമാന്യനായ ഡബ്ല്യു എച്ച്
ആദ്യമായിട്ട് ഇത്തരം Our M D for Malabar Group Delhi, Mister Nishad, A K A our Executive Director, distinguished guests, leaders of the Malabar Charitable Trust. Um, first of all, a very big thank you to all of you for welcoming us and welcoming to collaborate with our M D for Malabar Group Delhi, Mister Nishad, A K A our Executive Director, distinguished guests, leaders of the Malabar Charitable Trust. Um, first of all, a very big thank you to all of you for welcoming us and welcoming to collaborate with you.
പുതിയ പദ്ധതിന് മുമ്പ് ഞങ്ങൾ C S R പ്രവർത്തനം ദരിദ്രരിൽ അതിദരിദ്രർക്ക് കിട്ടണമെന്നാണ്. ഏറ്റവും ദരിദ്രർ എവിടാണോ അതിൽ അതിദരിദ്രർ അവരാണോ അവർക്ക് കിട്ടുന്നത്, ആദ്യം അവർക്ക് കിട്ടുക, പിന്നെ പിന്നെ മേലോട്ട് വരിക എന്നുള്ളതാണ് ഞങ്ങളുടെ ടാർഗറ്റ്. പുതിയ പദ്ധതി ചേരികളിലും പ്രദേശങ്ങളിലും ഞങ്ങൾ പോയപ്പം ഒരുപാട് അമ്മമാരും കുട്ടികളും വിശന്ന് വിശന്ന് ഉറങ്ങുന്നതായിട്ട് കണ്ടു. ബോംബെയിലും കൽക്കത്തയിലും ഡൽഹിയിലും ഒക്കെ തന്നെ ചെന്നൈയിലൊക്കെ ഉള്ള ചേരികളിൽ അവിടെ ഭക്ഷണം കൊടുക്കാനുള്ള കിച്ചൺ ഉണ്ടാക്കി. ഇന്ത്യയിലെ ഏതാണ്ട് ഇരുപത് സ്റ്റേറ്റുകളിൽ എൺപതോളം കിച്ചണുകൾ ചേരി പ്രദേശങ്ങളിൽ ഭക്ഷണം കൊടുക്കാൻ, അതുപോലെ എഴുന്നൂറ്റി പതിനാറംഗം മൈക്രോ ലേണിംഗ് സെൻറ്റർ ഇപ്പോൾ ഈ വർഷം ആയിരമാവും. ഒരു ലക്ഷം പേർക്ക് ഡെയിലി ഭക്ഷണം കൊടുക്കുക എന്ന ലക്ഷ്യത്തിലേക്ക് ഈ വർഷം നവംബർ ഫസ്റ്റോട് കൂടി ഞങ്ങളെത്തും. ഹങ്കർ ഫ്രീ വേൾഡ്, വിശപ്പില്ലാത്ത ലോകം, അത് നമ്മളെല്ലാവരും വിചാരിച്ചാൽ നിങ്ങൾ ഒരാൾക്ക് ഭക്ഷണം കൊടുക്കാൻ പറ്റില്ലേ ഒരു ദിവസം? പുതിയ പദ്ധതി.